ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ದಿನ ಬಂದು ಸೋಮವಾರ ಆಗಿದೆ. ಭಾನುವಾರ ಹಬ್ಬ ಆಗಿತ್ತು. ನಮ್ಮ ಮನೇಲಿ ಈ ವರ್ಷ ಹಬ್ಬ ಆಚರಿಸಲಿಲ್ಲ. ಕಾರಣ ನಿಮಗೆ ಹಿಂದಿನ ವ್ಲಾಗಲ್ಲೇ ನಾನು ಹೇಳಿದ್ದೆ, ಅದಕ್ಕೋಸ್ಕರ ಈ ವರ್ಷ ನಾನು ಹಬ್ಬ ಮಾಡಲಿಲ್ಲ. ಹಾಗೆಯೇ ಹಬ್ಬದ ದಿನ ಅಲ್ಲಿ ಪೂಜೆ ಇದ್ದಿದ್ದ ಕಾರಣಕ್ಕೆ, ಅಂದರೆ ಹನ್ನೊಂದು ದಿನದ ಪೂಜೆ ಇರೋ ಕಾರಣಕ್ಕೆ ನಾವೆಲ್ಲ ಅಲ್ಲೋಗಿದ್ದಾಯಿತು. ಹಾಗೆಯೇ ನನ್ನ ಮಗ ಬಂದು ಕ್ರಿಕೆಟ್ ಟೂರ್ನಿಮೆಂಟಿಗೆ ಸೆಲೆಕ್ಟ್ ಆಗಿದ್ದ. ಅವನ್ನ ಕ್ಲಬ್ಬಿಂದ, ಅಂದರೆ ಕ್ರಿಕೆಟ್ ಕ್ಲಬ್ಬಿಂದ ಗೋವಾ ಟೂರ್ನಿಮೆಂಟಿಗೆ ಕರ್ಕೊಂಡೋಗಿದ್ದರು. ಅಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ ಎಲ್ಲ ಇತ್ತು ಅನ್ನೋ ಕಾರಣಕ್ಕೆ ಫೈವ್ ಡೇಸ್ ಕರ್ಕೊಂಡೋಗಿದ್ದಾರೆ. ಅವ್ನು ಸೆಲೆಕ್ಟ್ ಆಗಿದ್ದಾನೆ, ಅದೊಂದು ದೊಡ್ಡ ಖುಷಿ ವಿಚಾರನೇ. ಬಟ್ ನಮಗೆ ಖುಷಿ ಅನ್ನೋದು ಆಚರಿಸ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ ಅಷ್ಟೇ. ಹಾಗೆಯೇ ಹಬ್ಬದ ದಿನನೇ ಅವನು ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಅವನ್ನ ರೈಲ್ವೆ ಸ್ಟೇಷನಿಗೆ ಬಿಡಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಹನ್ನೊಂದು ದಿನದ ಕಾರ್ಯ ಇರೋ ಕಾರಣಕ್ಕೆ ನಾವು ಬಿಡಲಿಕ್ಕಾಗಲಿಲ್ಲ. ಅವ್ರ ಅಜ್ಜಿ ಮತ್ತು ಅವ್ರ ಮಾವ ಎಲ್ಲ ಹೋಗಿ ಬಿಟ್ಟು ಬಂದರು. ನಾನು ಮತ್ತು ನನ್ನ ಹಸ್ಬೆಂಡು ಮಗಳು ಎಲ್ಲನೂ ಅಲ್ಲಿ ಪೂಜೆಗೆ ಹೋಗಿದ್ವಿ. ಅಂದರೆ ನಮ್ಮ ಚಿಕ್ಕಮ್ಮಂದು ಹನ್ನೊಂದು ದಿನದ ಕಾರ್ಯ ಇತ್ತಲ್ಲ, ಅಲ್ಲಿಗೆ ಹೋಗಿದ್ವಿ. ಸರಿ, ನೆಕ್ಸ್ಟ್ ಡೇ ಹಬ್ಬ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕೋ ಈ ವರ್ಷ ಬೇಡ ಅನ್ನಿಸ್ಬಿಡ್ತು. ಮಗನೂ ಇಲ್ಲ, ಮತ್ತು ಈ ಕಡೆ ಯಾಕೋ ಮನಸ್ಸು ಸರಿ ಇಲ್ಲದೆ ಇರೋ ಕಾರಣಕ್ಕೆ ನಾರ್ಮಲಾಗಿ ತುಂಬ ದಿನವೇ ಆಗೋಗ್ಬಿಟ್ಟಿತ್ತು. ಒಂದು ಟೆನ್ ಟು ಟ್ವೆಲ್ ಡೇಸ್ ಆಗಿತ್ತು ನಾನು ಪೂಜೆ ಮಾಡಿಬಿಟ್ಟು. ಇವತ್ತು ಪೂಜೆ ಎಲ್ಲ ಮಾಡೋಣ ಅಂತ ಬೆಳಗ್ಗೆನೇ ಎದ್ದಿದ್ದೀನಿ. ಒಂದು ಐದು ಗಂಟೆಗೇ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದಾಯಿತು. ಈಗ ಬೇಗ ಬೇಗ ಬಾಗಿಲೆಲ್ಲ ತೊಳೆದಿದ್ದಾಗಿತ್ತಲ್ಲ, ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ, ತುಂಬ ದೊಡ್ಡದಾಗಿ ಏನಿಲ್ಲ. ನೋಡ್ಕೊಂಬನ್ನಿ. ಈ ರಂಗೋಲಿ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಈ ರಂಗೋಲಿನ ನೋಡ್ಕೊಂಬನ್ನಿ.
ದೇವ್ರ ಮನೆ ಪೂರ್ತಿ ರೆಡಿ ಆಗಿದ ನಂತರ ನಾನು ನೈವೇದ್ಯಕ್ಕೆ ಕೇಸರಿ ಭಾತ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಉಪ್ಪಿಟ್ಟು ಕೂಡ ಮಾಡ್ಕೊಂಬಿಡೋಣ, ಇನ್ನೂ ಟೈಮ್ ಇದೆ, ಬೇಜಾನ್ ಟೈಮ್ ಇದೆ ಅಂದ್ಬಿಟ್ಟು ಈಗ ಉಪ್ಪಿಟ್ಟು ಕೇಸರಿ ಭಾತ್ ಎರಡೂ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಉಪ್ಪಿಟ್ಟು ರೆಸಿಪಿ ಎಲ್ಲರಿಗೂ ಗೊತ್ತೇ ಇದೆ, ಅದಕ್ಕೆ ನಾನು ಕಂಪ್ಲೀಟಾಗಿ ತೋರ್ಸೋಕೆ ಹೋಗಲಿಲ್ಲ. ನಾನು ಕೇಸರಿ ಭಾತ್ ಯಾವ ಥರ ಮಾಡ್ತೀನಿ ನಮ್ಮ ಮನೆಯಲ್ಲಿ ಸಿಂಪಲಾಗಿ ಬೇಗ ಆಗೋದು ಮತ್ತು ಹಾಲಿನಿಂದ ಮಾಡೋದು ಯಾವ ಥರ ಅಂತ ನೋಡ್ಕೊಳ್ಳೋಣ. ಹಾಗೆಯೇ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು, ಅದು ಎಷ್ಟೊತ್ತಿಗೆ ಟೀ ಕೂಡ ಮಾಡಿಕೊಡು ಒಂದು ಲೋಟ ಅಂದರು. ಸರಿ, ಟೀ ಕೂಡ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಕಷ್ಟ ಆಗ್ತಾಯಿದೆ ವಿಡಿಯೋಸ್ ಮಾಡೋದಕ್ಕೆ, ಯಾಕೆ ಅಂತಲೇ ಗೊತ್ತಾಗ್ತಾಯಿಲ್ಲ, ಇನ್ನೂ ಮೈಂಡೇ ಸೆಟ್ ಆಗ್ತಾಯಿಲ್ಲ ನಮಗೆ. ಆದಷ್ಟು Daily vlog ಮಾಡೋಣ ಅಂದ್ಕೊಳ್ತಾ ಇದ್ದೀನಿ, ಬಟ್ ಏನು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. Daily vlog ಮಾಡಲಿಕ್ಕೆ ಆಗ್ತಾಯಿಲ್ಲ, ಕಷ್ಟಪಟ್ಟು ಕಷ್ಟಪಟ್ಟು ಮಾಡೋ ಥರ ಆಗೋಗ್ಬಿಟ್ಟಿದೆ. ಸರಿ, ಇನ್ನೇನು ಮಾಡೋದು, ಹಬ್ಬ ಮಾಡೋಂಗಿಲ್ಲ ಅನ್ನೋದು ಒಂದು ಕಡೆ ಆದರೆ ಮಗ ಇಲ್ಲ ಮನೆಯಲ್ಲಿ, ಅವನು ಹೊರಗಡೆ ಹೋಗಿದ್ದಾನೆ ಅನ್ನೋದು ಒಂದು ಖುಷಿನೇ. ಬಟ್ ಏನಪ್ಪ ಅಂದರೆ ಬೇಗ ಮೈಂಡೆಲ್ಲ ಸೆಟ್ ಆಗಬೇಕು ಅಂತ ನಾನು ದೇವರಲ್ಲಿ ತುಂಬ ಕೇಳ್ಕೊಳ್ತಾ ಇದ್ದೀನಿ. ಬೇಗ ಈ ಕಹಿ ಘಟನೆ ಎಲ್ಲ ಬೇಗ ಮರಿಬೇಕು ಅಂತ. ಬಟ್ ಮರೆಯೋಕ್ಕಾಗದೇ ಇರೋಂಥ ಈ ಸಿಚುವೇಶನ್ನ ನಾವಾಗಿ ಮಕ್ಕಳಿಗೋಸ್ಕರನ ಮರಿಲೇಬೇಕಾಗಿರೋ ಅಂಥ ಸಿಚುವೇಶನು. ಅವರು ಯಾವಾಗಲೂ ನಾನು ಸಪ್ಪಗಿದ್ದರೆ ಮತ್ತು ನಾನು ಬೇಜಾರಲ್ಲಿದ್ದರೆ ಮಕ್ಕಳಂತೂ ಒಂಥರ, ಅದರಲ್ಲೂ ನನ್ನ ಮಗಳಂತೂ ಬೇಜಾರಲ್ಲೇ ಇರ್ತಾಳೆ. ಅವಳಿಗೋಸ್ಕರನ ಎದ್ದು ಹಬ್ಬ ಎಲ್ಲ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಆದರೆ ತೋರಣ ಎಲ್ಲ ಕಟ್ಟಿ ಹಬ್ಬ ಮಾಡಲಿಲ್ಲ ಈ ವರ್ಷ. ಅದೇನೋ ಅಂತ ಗೊತ್ತಿಲ್ಲ, ತೋರಣ ತರೋಣ ಅಂತ ತರಿಸೋಣ ಅಂತಲೇ ಇದ್ದಿದ್ದು. ಯಾಕಂದರೆ ಭಾನುವಾರ ಆಗಿದ್ದರೆ ಮಾವಿನ ಎಲೆ ಎಲ್ಲ ಸಿಗ್ತಾಯಿತ್ತೇನೋ, ಬಟ್ ಸೋಮವಾರ ಆಗಿರೋದ್ರಿಂದ ಎಲ್ಲ ಕಡೆ ಹುಡುಕಿದ್ರು ಮಾವಿನ ಎಲೆ ಸಿಗಲಿಲ್ಲ. ಸರಿ, ಶ್ರೀರಾಮನವಮಿಗೆ ಮಗನೂ ಕೂಡ ಬಂದಿರ್ತಾನೆ, ಆ ದಿನ ಹಬ್ಬ ಮಾಡೋಣ, ಒಬ್ಬಟ್ಟೆಲ್ಲ ಅವತ್ತು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಆ ದಿನ ಯಾವ ಥರ ಮಾಡ್ತೀನಿ ಅಂತ ನನಗೆ ಇನ್ನೂ ಗೊತ್ತಿಲ್ಲ, ಅಂದ್ಕೊಂಡಿದ್ದೀನಿ ಅಷ್ಟೇ ಆ ದಿನ ಹಬ್ಬ ಮಾಡೋಣ ಅಂದ್ಬಿಟ್ಟು. ಹಾಗೆ ಕೇಸರಿ ಭಾತ್ಗೆ ನಾನು ಈ ಕಡೆ ಮತ್ತು ಸ್ವಲ್ಪ ನೀರು, ಹಾಗೆಯೇ ಹಾಲು ಮತ್ತು ಬಾಳೆಹಣ್ಣು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಕೂಡ ಹಾಕ್ಕೊಂಡಿದ್ದೀನಿ. ನೀರು ಮತ್ತು ಹಾಲು ಚೆನ್ನಾಗಿ ಕಾಯ್ದ ನಂತರ, ಇಲ್ಲ ಬರೀ ಗಟ್ಟಿ ಹಾಲಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು, ಆದರೆ ತುಂಬ ಗಟ್ಟಿ ಹಾಲಲ್ಲಿ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಅದು ಕುದಿಯೋಷ್ಟರಲ್ಲಿ ಈ ಕಡೆ ನಾನು ಏಲಕ್ಕಿ ಒಂದು ನಾಲ್ಕು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಕುದೀತಾ ಇರೋ ಟೈಮಲ್ಲಿ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಒಂದು ಕಾಲು ಚಮಚದಷ್ಟು. ನೀವು ಫುಡ್ ಕಲರ್ ಇದ್ದರೂ ಯೂಸ್ ಮಾಡ್ಬೋದು. ನಾನು ಫುಡ್ ಕಲರ್ ಅಷ್ಟು ಯೂಸ್ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಕೇಕಿಗೆಲ್ಲ ನಾವು ತುಂಬಾ ಯೂಸ್ ಮಾಡ್ತಾ ಇರ್ತೀವಲ್ಲ, ಮತ್ತು ಮಕ್ಕಳು ಹೊರಗಡೆ ಕೇಕ್ ಅದು ಇದು ತಿಂತಾನೆ ಇರ್ತಾರೆ, ಅದಕ್ಕೋಸ್ಕರ ಅದರಲ್ಲೇ ತುಂಬ ಫುಡ್ ಕಲರ್ ಹಾಕಿರ್ತೀವಿ ಅನ್ನೋ ಕಾರಣಕ್ಕೆ ನಾನು ಈ ಥರ ಮನೇಲಿ ಮಾಡುವ ಕೆಲವೊಂದು ತಿಂಡಿಗಳಿಗೆ ನಾನು ಕಲರ್ ಬೇಕು ಅಂದರೆ ಅರಶಿನ ಪುಡಿನೇ ಹಾಕ್ಕೊಳ್ತೀನಿ. ಹೆಲ್ತ್ಗೂ ತುಂಬ ಒಳ್ಳೆಯದು. ಆನಂತರ ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ರವೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಆಯಿತು. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಆದರೆ ತುಪ್ಪದಲ್ಲಿ ಮಾಡಿರೋ ಕೇಸರಿ ಭಾತ್ ಅಂದರೆ ಒಂಥರ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಬಾಳೆಹಣ್ಣು, ತುಪ್ಪ ಅದೆಲ್ಲ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಅಥವಾ ಬಾಳೆಹಣ್ಣು ಇಲ್ಲ ಅಂದರೆ ಪೈನಾಪಲಲ್ಲಿ ಕೂಡ ಮಾಡ್ಕೊಳ್ಬೋದು, ಅದು ಕೂಡ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಈಗ ಅದಕ್ಕೆ ಅಂದ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಎಲ್ಲ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲಿ ಬಾದಾಮಿ ಎಲ್ಲ ಕುಟ್ಟಿ ಪುಡಿ ಮಾಡಿಕೊಂಡು ಈಗ ದ್ರಾಕ್ಷಿ ಎಲ್ಲ ತುಪ್ಪದಲ್ಲಿ ಹುರ್ಕೊಂಡು ಅದನ್ನು ಹಾಕ್ಕೊಂಡ್ರೆ ಈ ಕಡೆ ರುಚಿ ರುಚಿಯಾದ ಬಾಳೆಹಣ್ಣಿನ ಕೇಸರಿ ಭಾತ್ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಜನಕ್ಕೆ ಗೊತ್ತೇ ಇರುತ್ತೆ. ಬಟ್ ಏನಂದರೆ ಈ ಮನೇಲಿ ಮಾಡಿರೋ ಮನೇಲಿ ಮಾಡಿರೋ ಈ ಥರ ಕೇಸರಿ ಭಾತು ತಿನ್ನೋದಕ್ಕೆ ಒಂಥರ ಚೆಂದ. ಅದರಲ್ಲೂ ನನಗಂತೂ ಬಿಸಿ ಬಿಸಿಗಿನ್ನ ತಣ್ಣಗಾದ್ಮೇಲೆ ತಿನ್ನೋದಕ್ಕೆ ತುಂಬ ಇಷ್ಟ. ಈಗ ನೈವೇದ್ಯಕ್ಕೆ ಇಟ್ಬಿಟ್ಟು ಈ ಕಡೆ ಉಪ್ಪಿಟ್ಟು ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನು ಎಲ್ಲರೂ ರೆಡಿ ಆದರೆ ಆಯಿತು. ಇನ್ಯಾರು ನನ್ನ ಹಸ್ಬೆಂಡ್ ಆಗಲೇ ರೆಡಿ ಆಗ್ತಾ ಇದ್ದಾರೆ. ಈಗ ಮಗಳು ಕೂಡ ಎದ್ದಿದ್ದಾಳೆ, ಅವಳಿಗೂ ಕೂಡ ಸ್ನಾನ ಎಲ್ಲ ಮಾಡ್ಕೊ ಅಂತ ಹೇಳಿದ್ದೀನಿ. ಈಗ ರಜೆ ಇರೋ ಕಾರಣಕ್ಕೆ ಅವ್ರಿಗೂ ತುಂಬ ಬೇಜಾರಾಗ್ತಾಯಿದೆ. ಇನ್ನು ಮಗ ಇಲ್ಲದೆ ಇರೋದಕ್ಕೆ ಅವನಿದ್ರೆ ಮನೆಯೆಲ್ಲ ಒಂಥರ ಗಲಗಲ ಅಂತ ಇರುತ್ತೆ, ಇಬ್ಬರು ಕಿತ್ಲಾಡೋದು ಮಾತಾಡೋದು ಎಲ್ಲ. ಬಟ್ ಅವನು ಇಲ್ಲದೆ ಇರೋದಕ್ಕೆ ಇವಾಗ ನಾವು ಮೂರು ಜನ ತುಂಬ ಮೌನವಾಗಿದೆ, ಅಂದರೆ ಶಾಂತವಾಗಿದೆ ಮನೆ ಅನ್ನೋದು ಹೇಳ್ಬೋದು. ಈಗ ಪೂಜೆ ಮುಗಿಸ್ಕೊಂಡಿದ ನಂತರ ನಿಮಗೆ ಸಿಗ್ತೀನಿ.
ರ ನ ರ ನ ರ.
ರೇ ರೇ ರ ರ ನಜರಿಯಾ ಲಾಗೆ ನಹೀ ಕಹೀ ಓ ನಜರಿಯಾ ಲಾಗೆ ನಹೀ ಕಹೀ
ಸಾಮಗಾನಾನುಸಂಧಾನ ಮೇಲಾದ ಸಂಕೇತ ಸಂಕೀರ್ಣ.
ನಜರಿಯಾ ನಜ.
ಪೂಜೆ ಎಲ್ಲ ಮುಗಿದ ನಂತರ ನನ್ನ ಮಗಂದು ಅಂದರೆ ಕ್ರಿಕೆಟ್ ಕ್ಲಬ್ ಕಡೆಯಿಂದ ಒಂದು ವಿಡಿಯೋ ಬಂದಿತ್ತು. ಗೋವಾಕ್ಕೆ ಕರ್ಕೊಂಡೋಗಿದ್ರಲ್ಲ, ಫಸ್ಟೇ ಅವ್ರನ್ನ ಬೀಚಲ್ಲೆಲ್ಲ ಆಟ ಆಡೋದಕ್ಕೆ ಎಲ್ಲ ಬಿಟ್ಟಿದ್ರಂತೆ. ಫಸ್ಟ್ ಡೇ ಫುಲ್ ಎಂಜಾಯ್ ಮಾಡಿಕೊಂಡು ಆನಂತರ ಸೆಕೆಂಡ್ ಡೇಯಿಂದ ಕ್ರಿಕೆಟ್ಗೆ ಸ್ಟಾರ್ಟ್ ಆಗಿ ಕ್ರಿಕೆಟ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಅದನ್ನು ನಿಮ್ಗೊಂದು ಕ್ಲಿಪ್ಪಿಂಗ್ ತೋರಿಸೋಣ, ಅಲ್ಲಿ ಯಾವ ಥರ ಎಂಜಾಯ್ ಮಾಡ್ತಾ ಇದ್ದಾರೆ ಟೂರ್ನಿಮೆಂಟಲ್ಲಿ ಅಂತ ತೋರಿಸೋಣ ಅಂತ ನಾನು ಕ್ಲಿಪ್ಪಿಂಗ್ ಹಾಕ್ದೆ. ಹಾಗೆಯೇ ನಮಗೂ ಕೂಡ ಈ ಥರ ಒಂದೊಂದು ಕ್ಲಿಪ್ಪಿಂಗ್ ಕಳಿಸ್ತಾನೆ ಇರ್ತಾರೆ, ಏನು ಮಾಡ್ತಾ ಇದ್ದಾರೆ, ತಿಂದ್ರಾ ಬಿಟ್ರಾ ಅಂತ. ನನಗೂ ಆವಾಗ ಸಮಾಧಾನ ಇರುತ್ತೆ. ಯಾಕಂದರೆ ಇಷ್ಟು ಚಿಕ್ಕ ವಯಸ್ಸಿಗೆ ನಾವು ಅಷ್ಟು ದೂರ ಫಸ್ಟ್ ಟೈಮ್ ಕಳಿಸಿರೋದ್ರಿಂದ ಸ್ವಲ್ಪ ನಮಗೂ ಕೂಡ ಒಳಗಡೆ ತಳಮಳ ಅನ್ನೋದಿರುತ್ತೆ. ಈ ವಿಡಿಯೋ ನೋಡಿ ನನಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆನಂತರ ಒಂದು ಫೋರ್ ಓ ಕ್ಲಾಕ್ ಹಂಗೆ ಮಧ್ಯಾಹ್ನ ಅಡುಗೆ ಬೇಳೆ ರಸ ಮಾಡಿದ್ದೆ. ಅದು ತುಂಬ ಸಲ ವಿಡಿಯೋದಲ್ಲಿ ತೋರಿಸ್ಬಿಟ್ಟಿದ್ದೀನಿ, ಅದಕ್ಕೆ ಅದನ್ನೇನು ತೋರಿಸ್ಲಿಕ್ಕೆ ಹೋಗಿಲ್ಲ. ಹಾಗೆಯೇ ಇವತ್ತು ಸಂಜೆ ಒಂದು ನಾಲ್ಕು ಗಂಟೆ ಮೇಲೆ ಏನಾನ ಕುಡಿಬೇಕು ಅನ್ನಿಸ್ತಾಯಿತ್ತು. ಬೆಳಗ್ಗೆನೇ ಅಂದರೆ ಒಂದು ಟ್ವೆಲ್ ಓ ಕ್ಲಾಕ್ ಅಲ್ಲ ಸಾರಿ ಮಧ್ಯಾಹ್ನ ಒಂದು ಟ್ವೆಲ್ ಓ ಕ್ಲಾಕ್ ಹಂಗೆ ನಾನು ಡ್ರೈ ಫ್ರೂಟ್ಸ್ನ ನೆನೆ ಹಾಕಿದ್ದೆ. ಸರಿ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಮಾಡೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಫೋರ್ ಓ ಕ್ಲಾಕ್ ಆಗಿದೆ. ಡ್ರೈ ಫ್ರೂಟ್ಸ್ನ ಮತ್ತು ಹಾಲು ಎರಡೂ ಹಾಕಿ ಸಕ್ಕರೆ ಹಾಕಿ ಚೆನ್ನಾಗಿ ರುಬ್ಬಿ ಆನಂತರ ಇದನ್ನು ಒಂದು ಟೂ ಅವರ್ಸನ್ನು ಫ್ರಿಡ್ಜಲ್ಲಿ ಇಡಬೇಕಾಗುತ್ತೆ. ನಾನು ಸ್ವಲ್ಪ ಬೇಗ ಬೇಕಾಗಿರೋದಕ್ಕೆ ಫ್ರೀಝರಲ್ಲಿ ಇಟ್ಟಿದ್ದೀನಿ. ಹಾಗೆಯೇ ಇದು ಒಂದು ಲೋಟಕ್ಕೆ ಚಾಕ್ಲೇಟ್ ಸಿರಪ್ ಹಾಕ್ಕೊಳ್ತಾ ಇದ್ದೀನಿ. ಅಥವಾ ನಿಮ್ಮ ಹತ್ರ ಹರ್ಷೀಸ್ ಅಲ್ಲ ಎಷ್ಟು ಸಿರಪ್ ಇರುತ್ತಲ್ಲ ಅದನ್ನು ಕೂಡ ಹಾಕ್ಕೊಳ್ಬೋದು ಈ ಗ್ಲಾಸ್ಗೆ. ಅಂದರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋದಷ್ಟೇ. ಕೆಲವೊಂದು ಮಕ್ಕಳು ಅಂದರೆ ಈ ಥರ ಡೆಕೋರೇಟ್ ಮಾಡಿಕೊಡೋದ್ರಿಂದ ಈಸಿಯಾಗಿ ಈ ಥರ ಜ್ಯೂಸ್ ಎಲ್ಲ ಕುಡಿತಾರೆ. ಯಾಕಂದರೆ ಡ್ರೈ ಫ್ರೂಟ್ಸ್ ಈಗಿನ ಕಾಲದಲ್ಲಿ ಮಕ್ಕಳು ತುಂಬ ಕಷ್ಟ ತಿನ್ನಿಸೋದು ಅವ್ರಿಗೆ. ಎಲ್ಲೋ ಕೆಲವೊಬ್ಬೊಬ್ಬರು ತಿಂತಾರೆ. ಫಸ್ಟೆಲ್ಲ ನಮ್ಮ ನಾವೆಲ್ಲ ಆಗಿದ್ದರೆ ಆ ಥರ ಎಲ್ಲನ ಕೊಟ್ಟಿದ ತಕ್ಷಣ ತಿನ್ಕೊಂಬಿಡ್ತಾಯಿದ್ವಿ. ಈಗಂತೂ ಮಕ್ಕಳಿಗೆ ಬಲವಂತ ಮಾಡಿ ಕೊಡಬೇಕಾಗುತ್ತೆ. ಅದಕ್ಕೆ ಅದಕ್ಕೆ ನಾನು ಈ ಥರ ಎಲ್ಲ ಕೊಡ್ತಾ ಇರ್ತೀನಿ, ಸ್ವಲ್ಪ ಡೆಕೋರೇಟ್ ಎಲ್ಲ ಮಾಡಿ ಕೊಡ್ತಾ ಇರ್ತೀನಿ. ಆವಾಗ ಈಸಿಯಾಗಿ ಕುಡಿತಾರೆ ಅನ್ನೋದಕ್ಕೋಸ್ಕರ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಇನ್ನೊಂದು ವ್ಲಾಗಲ್ಲಿ ಬರ್ತೀನಿ, ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.